ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರಿಗೂ, ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತಹ ಮತ್ತು ಉದ್ಘಾಟನಾ ನುಡಿಗಳಲ್ಲಿ ಬುದ್ಧರ ಬೋಧನೆಗಳನ್ನು ತಿಳಿಸಿದಂತಹ ಅಂಬೇಡ್ಕರ್ ಬುದ್ಧರವರೇ, ನಿಮ್ಮೆಲ್ಲರಿಗೂ ಕೋರೆಗಾಂವ್ ವಿಜಯೋತ್ಸವದ ಅನೇಕ ಮಾಹಿತಿಯನ್ನ ತನ್ನದೇ ಶೈಲಿಯಲ್ಲಿ ತಿಳಿಸಿದಂತಹ ವಕೀಲರಾದಂತಹ ಸಹೋದರ ಸಂತೋಷ್ ಅವರೇ, ಮತ್ತು ಅನೇಕ ವಿಚಾರಗಳನ್ನು ತಿಳಿಸಿಕೊಟ್ಟಂತಹ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ- ಮುಖ್ಯ ಅತಿಥಿಗಳಾದ ಕುಬೇರಪ್ಪನವರೇ, ರಘು ಅವರೇ, ಪವರ್ ಪುಟ್ಟಸ್ವಾಮಿ ಅವರೇ ಮತ್ತು ಕರಾಟೆ ಪಟು ಪಟುಗಳೇ ಮತ್ತು ಈ ಗ್ರಾಮದ ಎಲ್ಲ ಸಹೋದರ ಸಹೋದರಿಯರೇ, ಬಹಳ ವಿಶೇಷವಾಗಿ ಅಂಬೇಡ್ಕರ್ ಆ, ಮಹಿಳಾ ಸ್ವಸಹಾಯ ಸಂಘದ ಸರ್ವ ಸದಸ್ಯರುಗಳೇ, ಪದಾಧಿಕಾರಿಗಳು, ಏನಿವತ್ತು ನಿಮ್ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಹೆಸರಲ್ಲಿ ಮಹಿಳಾ ಸಂಘನ ಕಟ್ಟಿದ್ರಿ. ಇದಕ್ಕೆ ಪೂರ್ವಭಾವಿಯಾಗಿ ಒಂದ್ಸಲ ಸಭೆಯನ್ನು ಕೂಡ ನಿಮ್ ಗ್ರಾಮದಲ್ಲಿ ಮಾಡಿದ್ರಿ, ಅದಕ್ಕೆ ನಾವು ಬಂದಿದ್ವಿ. ನಾವು ನಾನು ಕೇಳಿದ ಮೊದಲನೇ ಪ್ರಶ್ನೆ ಅಂದ್ರೆ, ನೀವು ಸಂಘ ಏನು ಕಟ್ತೀರಿ ಅಂತ, ಯಾವ್ದಕ್ಕೋಸ್ಕರ ಕಟ್ತಿದ್ರಿ ಅಂತ ಹೇಳಿದಾಗ ನೀವು ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ರಿ. ಅದಕ್ಕೆ ಪೂರಕವಾಗಿ ನಾವು ಕೂಡ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೂಡ ನೀಡಿದ್ವಿ. ಇವತ್ತು ಅದೆಲ್ಲದಕ್ಕೂ ಕೂಡ ಅಂತಿಮವಾಗಿ ಅಧಿಕೃತವಾಗಿ ನಿಮ್ ಸಂಘವನ್ನು ಲೋಕಾರ್ಪಣೆ ಮಾಡುವಂತ ಸಂದರ್ಭಕ್ಕೆ ತಲುಪಿದ್ವಿ. ಆ, ಯಾವ ದಿನಾಂಕದಂದು ಈ ಸಂಘದ ಉದ್ಘಾಟನೆ ಮಾಡ್ಬೇಕಂತ ಕೇಳಿದಾಗ ಕೆಲವರು ಜನವರಿ ಒಂದನೇ ತಾರೀಕು ಮಾಡೋಣ ಅಂತ ಹೇಳಿದ್ರಿ. ಅದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ನಡೆದಂತಹ ಒಂದು ದಿನ ಅಂತೇಳಿ ಅವತ್ತು ಆ, ದಿನಾಂಕವನ್ನು ಆಯ್ಕೆ ಮಾಡ್ಕೊಂಡ್ರು. ಅದಾದ್ಮೇಲೆ ಮತ್ತೆ ಜನವರಿ ಮೂರನೇ ತಾರೀಕು ಮಾಡೋಣ, ಯಾಕಂದ್ರೆ ಮೂರನೇ ತಾರೀಕು ಮಾತ್ರ ಸಾವಿತ್ರಿಬಾಯಿ ಫುಲೆ ಅವರು ಹುಟ್ಟಿದ ದಿನ, ಅವತ್ ಮಾಡ್ಬೇಕು ಅಂತೇಳಿ. ಸೊ ಅದು ಕೊನೆಗೆ ಇವತ್ತು ನಿರ್ಧಾರ ಆಗಿದೆ ಐದನೇ ತಾರೀಕು. ಆ, ನೋಡಿ, ಕಳೆದ ಹದಿನೆಂಟು ಇಪ್ಪತ್ತು ವರ್ಷಗಳ ಹಿಂದೆ, ಒಂದು ಹದಿನೈದು ಹದಿನೆಂಟು ವರ್ಷಗಳ ಹಿಂದೆ ಈ ಭೀಮಾ ಕೋರೆಗಾಂವ್ ಅಥವಾ ಮಾತೆ ಸಾವಿತ್ರಿಬಾಯಿ ಫುಲೆ, ಮಹಾತ್ಮ ಜ್ಯೋತಿಬಾ ಫುಲೆ, ಈ ತರದ ಮ- ಛತ್ರಪತಿ ಶಾಹು ಮಹಾರಾಜ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಪೆರಿಯ ರಾಮಸ್ವಾಮಿ ನಾಯಕರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಈ ತರದ ಮಹನೀಯರುಗಳ ಹೆಸರೇ ಗೊತ್ತಿರ್ಲಿಲ್ಲ, ಅವ್ರ ಬಗ್ಗೆ ಇತಿಹಾಸನೇ ಗೊತ್ತಿರ್ಲಿಲ್ಲ. ಕರ್ನಾಟಕದಲ್ಲಿ ಬಹುಜನ್ ಚಳವಳಿ ಯಾವಾಗ ಕಾರ್ಯಪ್ರವೃತ್ತರಾಯ್ತು, ಬಹುಜನ್ ಚಳವಳಿ ಯಾವಾಗ ಅಸ್ತಿತ್ವಕ್ಕೆ ಬಂತು, ಆವಾಗ ಈ ಎಲ್ಲ ಮಹನೀಯರ ವಿಚಾರಗಳು ಈ ನಾಡಿಗೆ ತಿಳಿತಾ ಬಂತು. ಅದ್ರಲ್ಲಿ ಬಹಳ ವಿಶೇಷವಾಗಿ ಬಹುಜನ ವಿದ್ಯಾರ್ಥಿ ಸಂಘ ಅಥವಾ ಭಾರತೀಯ ವಿದ್ಯಾರ್ಥಿ ಸಂಘ ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬಂತು. ಆ ಸಂಘಟನೆ ಈ ಎಲ್ಲ ಮಹಾಪೂರ್ವಿಕರ ವಿಚಾರಗಳ ವಿಚಾರಧಾರೆಗಳನ್ನ ಬರಹ ರೂಪದಲ್ಲಿ, ಭಾಷಣ ರೂಪದಲ್ಲಿ, ಲೇಖನಗಳ ರೂಪದಲ್ಲಿ, ಪುಸ್ತಕ ರೂಪದಲ್ಲಿ, ಆಮೇಲೆ ಸಾಹಿತ್ಯನ ಬರೆದು ಹಾಡಿನ ರೂಪದಲ್ಲಿ ನಾಡಿಗೆ ತಿಳಿಸ್ತಾ ತಿಳಿಸ್ತಾ ಬಂದಿರೋದ್ರಿಂದ ಅದ್ರ ಬಗ್ಗೆ ಎಲ್ಲರೂ ಮಾತಾಡಕ್ ಶುರು ಮಾಡಿ. ಮತ್ತೆ ಆ ಎಲ್ಲ ವಿಚಾರಧಾರೆಗಳನ್ನ, ಮಾಹಿತಿಗಳನ್ನ ತಗೊಂಡು ಅನೇಕ ಪ್ರಗತಿಪರ ಸಂಘಟನೆಗಳು, ಅನೇಕ ಸಂಘಟನೆಯ ಮುಖಂಡರುಗಳು, ಬರಹಗಾರರು, ಭಾಷಣಕಾರರು ಮಾತಾಡ್ತಾ ಮಾತಾಡ್ತಾ ಅದು ಎಲ್ಲಿ ತಲುಪ್ತು ಅಂದ್ರೆ, ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನವನ್ನ ಶಿಕ್ಷಕಿಯರ ದಿನ ಅಂತೇಳಿ ಮಾಡಬೇಕು ಅಂತೇಳಿ ಕರ್ನಾಟಕದ ಮುಖ್ಯಮಂತ್ರಿ ಗಮನಕ್ಕೆ ಕೂಡ ಅದನ್ನ ತಲುಪ್ತು. ಅದು ತಲುಪಿದ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನವನ್ನ ಮಹಿಳಾ ಶಿಕ್ಷಕಿಯರ ದಿನ ಅಂತೇಳಿ ಆಚರಣೆ ಮಾಡಕ್ ಪ್ರಾರಂಭ ಮಾಡಿ. ನಾನು ಈ ಸಂದರ್ಭದಲ್ಲಿ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ತೀನಿ. ಮಾತೆ ಸಾವಿತ್ರಿಬಾಯಿ ಫುಲೆ ಅವರು ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ. ಇಡೀ ಭಾರತದಲ್ಲೇನೆ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿಯಾಗಿ ಸಾವಿತ್ರಿಬಾಯಿ ಫುಲೆ ಅವರು ಕೆಲಸ ಮಾಡಿದ್ದಾರೆ. ಆದ್ರೆ ಅಂತಹ ಮಾತೆ ಸಾವಿತ್ರಿಬಾಯಿ ಫುಲೆ ಅವರನ್ನ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಸ್ಮರಿಸ್ಕೊಳ್ತಕ್ಕಂತ ಒಂದು ಕಾರ್ಯ ಆಗಿರೋದು ನಿಜವಾಗ್ಲೂ ಶ್ಲಾಘನೀಯನೇ. ಆದರೆ ಇಡೀ ಭಾರತದಲ್ಲಿ ಕೂಡ ಸ್ಮರಿಸ್ಕೋಬೇಕು ಅವ್ರನ್ನ. ಇಡೀ ಭಾರತದಾದ್ಯಂತ ಅವರ ಹುಟ್ಟಿದ ದಿನವನ್ನ ಮಹಿಳಾ ಶಿಕ್ಷಕಿಯರ ದಿನ ಆಗಿ ಆಚರಣೆ ಮಾಡಬೇಕು ಅನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳುವಂಥದ್ದು. ಹಾಗಾಗಿ ಇಲ್ಲಿಂದ ನಿಮ್ಮ ಗ್ರಾಮದ ಮೂಲಕ ನಾನು ಈ ದೇಶದ ಪ್ರಧಾನಮಂತ್ರಿಗೆ, ಈ ದೇಶದ ರಾಷ್ಟ್ರಪತಿ ಅವರಿಗೆ ಒಂದು ಬೇಡಿಕೆ ನೀಡ್ತಾ ಇದ್ದೀನಿ. ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನವನ್ನ ಇಡೀ ಭಾರತದಾದ್ಯಂತ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಶಿಕ್ಷಕಿಯರ ದಿನವಾಗಿ ಆಚರಣೆ ಮಾಡಬೇಕು ಅನ್ನುವಂಥದ್ದು ಒಂದು.
ಆಮೇಲೆ ಆಮೇಲೆ ಮಾತಾಡೋದು.
ಎರಡನೇದು, ಏನ್ ಈಗಾಗಲೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ ನಮ್ಮ ವಕೀಲರಂತಹ ಸಂತೋಷ್ ಅವರು ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನಿಜವಾಗ್ಲೂ ಆ ಘಟನೆಗಳನ್ನ ಏನಾದ್ರೂ ನೀವು ಏಕಾಂತದಲ್ಲಿ ಕೂತ್ಕೊಂಡು ಮೌನ ಕೂತ್ಕೊಂಡು ಅದನ್ನ ಏನಾದ್ರು ನೆನಪು ಮಾಡ್ಕೊಂಡ್ರೆ ನಿದ್ದೆ ನಿದ್ದೆ ಬರಲ್ಲ. ಅಂತಹ ಯುದ್ಧ ಅದು. ಯಾಕೆಂದ್ರೆ ಇವತ್ತು ನಮ್ಮ ಪಠ್ಯಕ್ರಮಗಳಲ್ಲಿ, ಪಠ್ಯ ಪುಸ್ತಕಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಬರೀ ನೆಲಕ್ಕೋಸ್ಕರ, ಜಮೀನಿಗೋಸ್ಕರ, ಪ್ರಾಂತ್ಯಕ್ಕೋಸ್ಕರ ಹೋರಾಟ ಮಾಡಿದಂತ ಅನೇಕ ಯುದ್ಧಗಳಿದಾವೆ. ಮಕ್ಕಳು ಓದ್ತಾರೆ ಯೂನಿವರ್ಸಿಟಿಗಳಲ್ಲಿ. ಒಂದು ಹೆಣ್ಣಿಗೋಸ್ಕರ ಹೊಡೆದಾಡ್ಕೊಂಡು ಯುದ್ಧ ಸೃಷ್ಟಿ ಮಾಡಿ ಯುದ್ಧಗಳಾಗಿದೆ, ಅವು ಕೂಡ ಪಠ್ಯಕ್ರಮಗಳಲ್ಲಿ ಬಂದಿದಾವೆ. ಆದರೆ ಸ್ವಾಭಿಮಾನಕ್ಕೋಸ್ಕರ ನಾವು ಬದುಕಿದ್ರೆ ನಮ್ಮ ಹೆಣ್ಣು ಮಕ್ಕಳ ಮತ್ತು ಮಕ್ಕಳ ಮಾನ ಪ್ರಾಣವನ್ನ ಕಾಪಾಡೋದಕ್ಕೋಸ್ಕರನೇ ಬದುಕ್ತೀವಿ ಅಂತೇಳಿ ತೀರ್ಮಾನ ತಗೊಂಡಿರೋರು ಐನೂರು ಜನ, ಐನೂರು ಜನ. ಹಾಗಾಗಿ ಮಾನ ಪ್ರಾಣಕ್ಕೋಸ್ಕರ ನಡೆದಂತಹ ಯುದ್ಧ ಅದು ಭೀಮಾ ಕೋರೆಗಾಂವ್ ಯುದ್ಧ. ಅದನ್ನ ಸ್ವಾಭಿಮಾನದ ಯುದ್ಧ ಅಂತೇಳಿ ಇತಿಹಾಸದಲ್ಲಿ ಗುರುತಿಸಲಾಗುತ್ತೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಕೂಡ ಕೇಂದ್ರ ಸರ್ಕಾರಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಭೀಮಾ ಕೋರೆಗಾಂವ್ ವಿಜಯೋತ್ಸವನ್ನ ಇಡೀ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಅದನ್ನ ಎಲ್ಲಾ ಶಾಲಾ ಕಾಲೇಜುಗಳ, ಯೂನಿವರ್ಸಿಟಿಗಳ ಪಠ್ಯಕ್ರಮಗಳಲ್ಲಿ ಸೇರಿಸಬೇಕು. ಆ ವಿಚಾರಗಳು ಈ ನಾಡಿಗೆ ಗೊತ್ತಾಗ್ಬೇಕು ಅನ್ನುವಂಥದ್ದು. ಸೊ ಹಾಗಾಗಿ ಏನಿವತ್ತು ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಹೆಸರನ್ನ ಅಥವಾ ಅವರ ಚಿತ್ರವನ್ನ ನೋಡ್ತಾ ಇದ್ರಿ. ಯಾಕೆ ಮಾತೆ ಸಾವಿತ್ರಿಬಾಯಿ ಫುಲೆ ಅವರು ರಾಷ್ಟ್ರದ ಇಡೀ ಇತಿಹಾಸದಲ್ಲಿ ಮೊದಲ ಸಾಲಿನಲ್ಲಿ ನಿಲ್ತಾರೆ ಮಹಿಳೆಯರ ಸಾಲಲ್ಲಿ ಅಂತಂದ್ರೆ, ನೋಡಿ, ಸಾವಿತ್ರಿಬಾಯಿ ಫುಲೆ ಅವರು ಅವರೊಬ್ಬ ಹಿಂದುಳಿದ ಸಮುದಾಯಕ್ಕೆ ಸೇರುವಂತ ಮಹಿಳೆ. ಅವರೊಬ್ಬ ಹಿಂದುಳಿದ ಸಮುದಾಯಕ್ಕೆ ಸೇರುವಂತ ಮಹಿಳೆ, ಅಸ್ಪೃಶ್ಯರ ಮಹಿಳೆ ಅಲ್ಲ, ದಲಿತರ ಮಹಿಳೆ ಅಲ್ವೇ ಅಲ್ಲ.
ಆದ್ರೆ ಅಂತ ಮಹಿಳೆ ಇವತ್ತು ಇಡೀ ರಾಷ್ಟ್ರದ ಮುನ್ನೆಲೆ ಬರ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಬ್ರಿಟಿಷರು ಭಾರತವನ್ನ ಆಳ್ವಿಕೆ ಮಾಡುವಂತ ಸಂದರ್ಭದಲ್ಲಿ ಒಂದ್ ಸಂದರ್ಭ ಬರುತ್ತೆ. ಅದೇನ್ ಸಂದರ್ಭ ಅಂದ್ರೆ, ಭಾರತದಲ್ಲಿ ಆಡಳಿತ ಮಾಡ್ಬೇಕಲ್ವಾ, ಬ್ರಿಟಿಷರ ಭಾಷೆ ಯಾವುದು? ಇಂಗ್ಲಿಷ್. ಭಾರತದಲ್ಲಿ ಭಾಷೆ ಯಾವುದು? ಭಾರತೀಯರ ಭಾಷೆ ಯಾವುದು? ಕನ್ನಡ ಅಲ್ಲ. ಇಲ್ಲಿ ಸುಮಾರು ಭಾಷೆಗಳಿದಾವೆ, ಆರು ಸಾವಿರ ಭಾಷೆಗಳಿದಾವೆ ಇಲ್ಲಿ. ಹಾಗಾಗಿ ಅವ್ರಿಗೊಂದು ಸಮಸ್ಯೆ ಬಂತು, ನಾವಿಲ್ಲಿ ಆಡಳಿತ ಮಾಡ್ಬೇಕಾದ್ರೆ ಭಾರತದಲ್ಲಿ ಯಾವ ಹೆಂಗೆ ಅವ್ರ ಹತ್ರ ಕಮ್ಯುನಿಕೇಶನ್ ಮಾಡೋದು ಜನರ ಹತ್ರ? ಜನರ ಭಾಷೆ ಅವ್ರಿಗೆ ಬರಲ್ಲ, ಅವ್ರ ಭಾಷೆ ಜನರಿಗೆ ಬರಲ್ಲ. ಇಂತಹ ಸಂದರ್ಭ ಬಂದಾಗ ಅವರು ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿ ಚರ್ಚೆ ಮಾಡಿ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಒಂದು ತೀರ್ಮಾನವನ್ನು ಕೂಡ ತಗೊಂತಾರೆ. ಲಾರ್ಡ್ ಮೆಕಾಲೆ ಅನ್ನುವಂತ ಒಬ್ಬ ಆ, ಮಹಾ ಜ್ಞಾನಿಯ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡ್ತಾರೆ. ಕಮಿಟಿ ಮಾಡಿ ತೀರ್ಮಾನ ಮಾಡ್ತಾರೆ, ಈಗ ಭಾರತೀಯರಿಗೆ ನಾವು ಭಾರತದಲ್ಲಿ ಆಡಳಿತ ಮಾಡ್ಬೇಕಾದ್ರೆ ಒಂದು ಭಾರತೀಯ ಭಾರತೀಯರ ಭಾಷೆಯನ್ನು ಕಲಿಬೇಕು, ಇಲ್ಲ ನಮ್ಮ ಭಾಷೆನ ಭಾರತೀಯರಿಗೆ ಕಲಿಬೇಕು ಕಲಿಸ್ಬೇಕು. ಇದರಲ್ಲಿ ಯಾವುದು ಸುಲಭ ಅಂತ ಬಂದಾಗ, ಈಗ ಭಾರತೀಯರ ಆರ್ ಸಾವಿರ ಭಾಷೆಯನ್ನ ಕಲ್ತು ಅವ್ರು ಆಡಳಿತ ಮಾಡ್ಬೇಕು, ಅದು ಸಾಧ್ಯವಾ? ಸಾಧ್ಯನೇ ಇಲ್ಲ. ಸುಲಭ ಯಾವುದು? ಅವ್ರ ಭಾಷೆಯನ್ನ ಇಡೀ ಭಾರತೀಯರಿಗೆ ಕಲಿಸ್ಬಿಟ್ರೆ ಆ, ಬಹಳ ಸುಲಭವಾಗಿ ಆಡಳಿತ ಮಾಡ್ಬೋದು ಅಂತ. ಬರೀ ಹಂಗೆ ನಿರ್ಧಾರ ತಗೊಂಡಿಲ್ಲ ಅವರು. ಆ ಲಾರ್ಡ್ ಮೆಕಾಲೆ ಅವರ ಕಮಿಟಿ ಏನಿರುತ್ತೆ, ಎಜುಕೇಶನ್ ಕಮಿಟಿ ಇರುತ್ತಲ್ಲ, ಆ ಕಮಿಟಿ ಮುಂದೆ ಚರ್ಚೆ ಮಾಡಿ ಎಲೆಕ್ಷನ್ ಮಾಡ್ತಾರೆ. ಹತ್ತು ಜನ ಸದಸ್ಯರು ಇರ್ತಾರೆ. ಅದ್ರಲ್ಲಿ ಐದ್ ಜನ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲ, ಭಾರತೀಯರ ಭಾಷೆನೇ ನಾವು ಕಲ್ತ್ಕೊಂಡ್ರೆ ಅವ್ರದ್ದು ನರನಾಡಿಗಳಲ್ಲಿ ಏನಿದೆ, ಅವ್ರ ಆಲೋಚನೆಗಳೇನಿದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಸೊ ಅವಾಗ ನಾವು ಅವ್ರನ್ನ ಆಡಳಿತ ಸುಲಭವಾಗಿ ಆಡಳಿತ ಮಾಡ್ಬೋದು. ಹಾಗಾಗಿ ಐದ್ ಜನ ಆ ಕಡೆ ಕೋಟ್ ಹಾಕ್ತಾರೆ. ಇನ್ನ ಐದ್ ಜನ ಇಲ್ಲ ಇಲ್ಲ, ಅವ್ರ ಎಲ್ಲರ ಭಾಷೆ ಕಲಿಯೋಷ್ಟೊತ್ತಿಗೆ ನಾವೆಲ್ಲ ಸತ್ತೋಗ್ಬಿಟ್ಟಿರ್ತೀವಿ, ಅದಕ್ಕೆ ನಮ್ಮ ಭಾಷೆನೇ ಸಿಂಪಲ್ ಆಗಿ ಅವ್ರಿಗೆ ಕಲ್ಸ್ಬಿಟ್ಟು ನಾವು ಆಡಳಿತ ಮಾಡ್ಬೋದು ಸುಲಭವಾಗಿ ಅಂತ ಐದ್ ಜನ ಆ ಕಡೆ ಕೊಟ್ಟಾಕ್ತಾರೆ. ಈಗ ಡ್ರಾ ಆಯ್ತಲ್ಲ, ಡ್ರಾ ಆಯ್ತಲ್ಲ. ಆದ್ರೆ ಆ ಕಮಿಟಿ ಅಧ್ಯಕ್ಷರು ಮೆಕಾಲೆ ಅವ್ರು ಇರ್ತಾರಲ್ಲ, ಆ ಮೆಕಾಲೆ ಅವರ ಓಟನ್ನ, ಅದು ನಿರ್ಣಾಯಕ ಓಟು. ಆ ನಿರ್ಣಾಯಕ ಓಟನ್ನ ಇಲ್ಲ, ನಾವು ನಮ್ಮ ಭಾಷೆಯನ್ನೇ ಭಾರತೀಯರಿಗೆ ಕಲಿಸಿ ಇಲ್ಲಿ ಆಡಳಿತ ಮಾಡ್ಬೇಕು ಅಂತೇಳಿ ಇಂಗ್ಲಿಷ್ ಶಿಕ್ಷಣ ಕಲಿಸ್ಲಿಕ್ಕೆ ಅವರು ಓಟ್ ಹಾಕ್ಬಿಟ್ಟು ಇಂಗ್ಲಿಷ್ ಶಿಕ್ಷಣವನ್ನ ಸಾರ್ವತ್ರಿಕ ಶಿಕ್ಷಣ ನೀತಿ ಅಂತೇಳಿ ಮಾಡ್ತಾರೆ. ಸಾರ್ವತ್ರಿಕ ಶಿಕ್ಷಣ ನೀತಿ ಅಂತೇಳಿ ಜಾರಿಗೆ ಮಾಡಿ ಆ ಮೂಲಕ ಒಂದು ಕಾನೂನು ಮಾಡಿ ಶಿಕ್ಷಣ ಕಲಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕೇಳಿಸ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್, ಕೇಳಿಸ್ಕೊಳ್ಳಿ. ಆ ಶಿಕ್ಷಣ ಕಲಿಸೋವರೆಗೆ, ಅವರು ಶಿಕ್ಷಣವನ್ನ ಸಾರ್ವತ್ರೀಕರಣಗೊಳಿಸುವವರೆಗೆ ಭಾರತದಲ್ಲಿ ಶಿಕ್ಷಣ ಕಲಿಸೋರು ಯಾರು ಅಂದ್ರೆ, ಕೇಳಿಸ್ಕೊಳ್ಳಿ, ನೀವು ಕೇಳಿಸ್ಕೊಳ್ಳಿ, ಗಲಾಟೆ ಮಾಡ್ಬಿಡಿ, ನಾನು ಹೇಳಿದ ವಿಷಯ ಕೇಳಿಸ್ಕೊಳ್ಳಿ.
ಏ ನೀವು.
ಬ್ರಿಟಿಷರು ಶಿಕ್ಷಣವನ್ನ ಸಾರ್ವತ್ರೀಕರಣಗೊಳಿಸೋದ್ಕಿಂತ ಮುಂಚೆ ಭಾರತದಲ್ಲಿ ಶಿಕ್ಷಣ ಹೇಗಿತ್ತು ಅಂದ್ರೆ ಗುರುಕುಲ ಪದ್ಧತಿ ಇತ್ತು. ಗುರುಕುಲಗಳಲ್ಲಿ ಶಿಕ್ಷಣನ ಹೇಳ್ಕೊಡ್ತಾ ಇತ್ತು. ಗುರುಕುಲಗಳಲ್ಲಿ ಯಾರಿಗೆ ಮಾತ್ರ ಶಿಕ್ಷಣ ಕಲಿಲಿಕ್ಕೆ ಅವಕಾಶ ಇತ್ತು ಅಂದ್ರೆ ಬ್ರಾಹ್ಮಣ ಸಮುದಾಯದ, ಕ್ಷತ್ರಿಯ ಸಮುದಾಯದ, ವೈಶ್ಯ ಸಮುದಾಯದ ಗಂಡು ಮಕ್ಕಳಿಗೆ ಮಾತ್ರ. ಹೆಣ್ಣು ಮಕ್ಕಳಿಗೂ ಸಹ ಕಲೀಲಿಕ್ಕೆ ಅವಕಾಶ ಇರಲ್ಲ. ಅಂತಹ ಸಂದರ್ಭದಲ್ಲಿ ಬ್ರಿಟಿಷರು ಅವರ ಎಜುಕೇಶನ್ ಅನ್ನು ಸಾರ್ವತ್ರೀಕರಣಗೊಳಿಸ್ತಾರೆ. ಸರಿ, ಬ್ರಿಟಿಷರನ್ನ ಎಜುಕೇಶನ್ ಕಲಿಸ್ತೀವಿ ಅಂದ್ರು, ಕಲ್ಸಾರ ಯಾರು?
ಅಂತ ಪ್ರಶ್ನೆ ಬಂದಾಗ ಅವತ್ತಿನ ಎಜುಕೇಶನ್ ಕಲ್ಚರ್ ನಾನು ಹೇಳಿದ್ಮೇಲೆ ಈ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಸಮುದಾಯದ ಪುರುಷರು ಮಾತ್ರ ಟೀಚರ್ ಆಗಿದ್ದಂತವ್ರು ಅವಾಗ ಗುರುಕುಲ ಗುರುಕುಲಗಳಲ್ಲಿ ಶಿಕ್ಷಣ ಕಲ್ತ್ಕೊಂಡು, ಹಾಗಾಗಿ ಅವ್ರು ಕಲ್ಸಕ್ ಶುರು ಮಾಡ್ತಾರೆ. ಆದ್ರೆ ಅವರು ಈ ಕೆಲವರ್ಗದವರಿಗೆ ಹಿಂದುಳಿದ ವರ್ಗದವರಿಗೆ ಶಿಕ್ಷಣ ಕಲಿಸಬಲ್ರ ಕಲಿಸಬಲ್ರ ಅಂದ್ರೆ ಇಲ್ಲ. ಯಾಕೆಂದ್ರೆ ಮನುಸ್ಮೃತಿನೇ ಹೇಳಿತ್ತು, ಶೂದ್ರರಿಗೆ ಶಿಕ್ಷಣವನ್ನು ನಿರಾಕರಿಸ್ಲಿತ್ತು ನಿರಾಕರಿಸಲಾಗಿತ್ತು. ಶೂದ್ರರಂದ್ರೆ ಕೇವಲ ದಲಿತರಲ್ಲ, ಒ ಬಿ ಸಿಗಳು ಅಂದ್ರೆ ಲಿಂಗಾಯತರು, ಕುರುಬರು, ಒಕ್ಕಲಿಗರು, ಗೊಲ್ಲರು, ಯಾದವರು, ಗೌಡ್ರು, ಪಟೇಲರು, ಇವರೆಲ್ಲರೂ ಕೂಡ ಒ ಬಿ ಸಿ ಬರ್ತಾರೆ, ಶೂದ್ರರಿಗೆ ಬರ್ತಾರೆ. ಶೂದ್ರರವರೆಲ್ಲರೂ ಕೂಡ ಅವ್ರಿಗೂ ಕೂಡ ಎಜುಕೇಶನ್ ಕಲಿಲಿಕ್ಕೆ ಅವಕಾಶ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ಆ ಇಂಗ್ಲಿಷ್ ಶಿಕ್ಷಣವನ್ನ ಕಲಿಸ್ಲಿಕ್ಕೆ ಮುಂದೆ ಬಂದಿದ್ದು ಯಾವ್ದಂದ್ರೆ ಕ್ರಿಶ್ಚಿಯನ್ ಮಿಷನರಿಗಳು. ಕ್ರಿಶ್ಚಿಯನ್ ಮಿಷನರಿಗಳು ಅವತ್ತು ಎಜುಕೇಶನ್ ಕಲಿಸ್ಲಿಕ್ಕೆ ಮುಂದೆ ಬರ್ತವೆ. ಅಂತಹ ಕ್ರಿಶ್ಚಿಯನ್ ಮಿಷನರಿಗಳಲ್ಲಿ ಶಿಕ್ಷಣ ಕಲ್ತ್ಕೊಂಡಂತಹ ವ್ಯಕ್ತಿ ಯಾರಂದ್ರೆ ಅದು ಮಹಾತ್ಮ ಜ್ಯೋತಿಬಾ ಫುಲೆ. ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಶಿಕ್ಷಣವನ್ನ ಕಲ್ತ್ಕೊಂಡ ಮೇಲೆ ಅವರು ಶಿಕ್ಷಣವನ್ನ ಕಲ್ತ್ಕೊಂಡ ಮೇಲೆ ಒಂದು ಇನ್ಸಿಡೆಂಟ್ ಆಗುತ್ತೆ. ಸಾವಿರದ ಎಂಟುನೂರ ನಲವತ್ತರಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಅದೇನು ಅಂದ್ರೆ ಅವರ ಸ್ನೇಹಿತ ಪರಂಜಪೆ ಅಂತೇಳಿ,
ಏ ಕಳ್ಸಮ್ಮ ಅವ್ರನ್ನ.
ಅವರ ಸ್ನೇಹಿತ ಪರಂಜಪೆ ಅವನು ಬ್ರಾಹ್ಮಣ ಸ್ನೇಹಿತ. ಆ ಬ್ರಾಹ್ಮಣ ಸ್ನೇಹಿತನ ಮದುವೆಗೆ ಜ್ಯೋತಿಬಾ ಫುಲೆ ಅವರು ಹೋಗ್ತಾರೆ. ಜ್ಯೋತಿಬಾ ಫುಲೆ ಅವರು ಮೆರವಣಿಗೆಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಬ್ರಾಹ್ಮಣ ಬ್ರಾಹ್ಮಣರು ಕೆಲವರು ಹಿರಿಯರು ಏನ್ ಮಾಡ್ತಾರೆ, ಜ್ಯೋತಿಬಾ ಫುಲೆ ನೋಡಿ, ನೀನು ಶೂದ್ರನಲ್ವಾ, ಬ್ರಾಹ್ಮಣರು ಸರಿ ಸಮನಾಗಿ ನಡೀತೀಯ, ಎಷ್ಟು ಸೊಕ್ಕು ನಿನ್ಗೆ ಅಂತೇಳಿ ಕತ್ತು ಪಟ್ಟೆ ಹಿಡಿದ್ಬಿಟ್ಟು ಆಚೆ ತಳ್ತಾರೆ. ಜ್ಯೋತಿಬಾ ಫುಲೆ ಅವರಿಗೆ ಅವಮಾನ ಅಂತ ಅನ್ಸ್ಬಿಡುತ್ತೆ. ಅವಮಾನ ಅಂತ ಅನ್ಸಿ ಮನೆಗೆ ಬಂದು ತನ್ನ ತಂದೆಗೆ ಹೇಳ್ತಾರೆ. ತನ್ನ ತಂದೆಗೆ ಹೇಳ್ತಾರೆ, ಹಿಂಗೆ ನಾನು ಸ್ನೇಹಿತರ ಮದುವೆಗೆ ಹೋಗಿದ್ದೆ, ಅಲ್ಲಿ ಅವ್ ಬಹಳ ಅವಮಾನ ಆಗ್ಬಿಡ್ತು, ಅವಮಾನ ಮಾಡಿ ಕಳಿಸ್ಬಿಟ್ರು ಅಂತ. ಅದಕ್ಕೆ ಅವ್ರ ತಂದೆ ಹೇಳ್ತಾರೆ, ಇದಕ್ಕೆ ಯಾರು ತಲೆ ಕೆಡ್ಸ್ಕೊತಾರೆ, ಹೋಗೋ ಕೆಲಸ ನೋಡೋಗಂತ ಬೈತಾರೆ. ಜ್ಯೋತಿಬಾ ಫುಲೆ ಅವ್ರಿಗೆ ಇನ್ನೂ ಆಶ್ಚರ್ಯ, ನಮ್ ತಂದೆ ನನ್ ನನ್ನ ನೋವಿಗೆ ಜೊತೆ ಆಗ್ತಾರೆ ಅಂತ ಮಾಡಿದ್ದೆ, ನನಗೆ ಸಾಥ್ ಕೊಡ್ತಾರೆ ಅಂತ ಮಾಡಿದೆ, ಇವರು ನನಗೆ ಬೈದ್ ಕಳ್ಸ್ಬಿಟ್ರಲ್ಲ ಅಂತ ತುಂಬಾ ಬೇಜಾರಾಗಿ ಒಂದು ಊರ ಆಚೆ ನದಿ ದಡದಲ್ಲಿ ಕೂತು ಅಳಕ್ ಶುರು ಮಾಡ್ತಾರೆ ಬಿಕ್ಕಿ. ಅದು ಅಳ್ತಿರ್ಬೇಕಾದ್ರೆ ಇದೇ ತರ ಮಧ್ಯಾಹ್ನ ಅಸ್ಪೃಶ್ಯರ ಊರೊಳಗಡೆ ಪ್ರವೇಶ ಮಾಡುವಂತ ಸಮಯ. ಅವತ್ತು ಅಸ್ಪೃಶ್ಯರ ಪರಿಸ್ಥಿತಿ, ನಮ್ಗಳ ಪರಿಸ್ಥಿತಿ ಹೆಂಗಿತ್ತು ಅಂದ್ರೆ, ನಾವು ಮೈ ತುಂಬಾ ಬಟ್ಟೆ ತೊಡಗಿರ್ಲಿಲ್ಲ. ಮನುಧರ್ಮಶಾಸ್ತ್ರದ ಕಾನೂನು ಮೈ ತುಂಬಾ ಬಟ್ಟೆ ತೊಡಗಿರ್ಲಿಲ್ಲ. ನಾವು ಊರ್ ಮಧ್ಯೆ ಪ್ರವೇಶ ಮಾಡ್ಬೇಕಂದ್ರೆ ಮಧ್ಯಾಹ್ನ ಒಂದ್ ಗಂಟೆ ಆಗ್ಬೇಕಾಗಿತ್ತು. ಯಾಕೆ ಮಧ್ಯಾಹ್ನ ಒಂದ್ ಗಂಟೆ ಹೇಳಿ? ಯಾಕೆ ಅಂದ್ರೆ ಬಿಸಿಲು ನಮ್ ನೆತ್ತಿ ಮೇಲಿರುತ್ತೆ. ಬಿಸಿಲು ನಮ್ ನೆತ್ತಿ ನೆತ್ತಿ ಮೇಲಿದ್ದಾಗ ನಮ್ಮ ನೆರಳು ನಮ್ ಕಾಲಡಿಯಲ್ಲೇ ಇರುತ್ತೆ. ಅದೇ ಬೆಳಗಿನ ಜಾವ ಆದ್ರೆ ಬಿಸಿಲು ಹಿಂಗ್ ಬಿದ್ರೆ ನಮ್ ನೆರಳು ಅಲ್ಲೋ ಬಿದ್ದಿರುತ್ತೆ. ಆ ನೆರಳು ಮೇಲ್ವರ್ಗದ ಮನೆಗಳಲ್ಲಿ, ಕೇರಿಗಳಲ್ಲಿ, ಬೀದಿಗಳಲ್ಲಿ ಹೋದ್ರೆ ಅದು ಮೈಲಿಗೆ ಆಗುತ್ತೆ. ಆ ನೆರಳನ್ನ ಅಪ್ಪಿತಪ್ಪಿ ಬಿದ್ದಂತ ನೆರಳ ಜಾಗದಲ್ಲಿ ಅಪ್ಪಿತಪ್ಪಿ ಯಾರಾದ್ರೂ ಮೇಲ್ವರ್ಗದವ್ರು ತುಳಿದು ಬಿಟ್ರೆ ಮೈಲಿಗೆ ಆಗ್ತಾರೆ. ಆ ಕಾರಣಕ್ಕೆ ಅದನ್ನ ಕಾನೂನು ಮಾಡಿರ್ತಾರೆ, ಮಧ್ಯಾಹ್ನ ನೀವು ಊರೊಳಗಡೆ ಬರ್ಬೇಕು, ಅದು ಹೊರಗಡೆ.
ಹಾಗಾಗಿ ಅಸ್ಪೃಶ್ಯರು ಊರೊಳಗಡೆ ಬರ್ತಾ ಇರ್ತಾರೆ, ಕೊರಳಿಗೆ ಮಡಿಕೆ ಕಟ್ತಾರೆ. ಯಾಕೆ ಅಂದ್ರೆ ಎಲ್ಲಾದ್ರೂ ಉಗುಳು ಬೇಕಾದ್ ಬಂದ್ರೆ ಅಲ್ಲೆಲ್ಲೂ ಉಗಿಯಂಗಿಲ್ಲ, ಯಾಕಂದ್ರೆ ತುಳಿದ್ ಬಿಟ್ರೆ ಮೈಲಿಗೆ ಆಗುತ್ತೆ.
ಅದ್ರಲ್ಲೇ ಹಾಕೋದು.
ಹಾಗಾಗಿ ಕೊರಳಲ್ಲೇ ಮಡಿಕೆಲ್ಲೇ ಉಕ್ಕಬೇಕು. ಹಿಂದಗಡೆ ಕಸ್ಬರಿಕೆ ಕಟ್ಕೊ ಕಟ್ಕೊತಾರೆ. ಯಾಕೆ ಅಂದ್ರೆ ಅವ್ರ ಹೆಜ್ಜೆಗಳು ಅಳಿಸ್ಬೇಕು, ಅವ್ರ ಇಟ್ಟಂತ ಹೆಜ್ಜೆನ ಯಾರಾದ್ರೂ ಮೇಲೊರ್ಗಡೆ ತುಳಿದು ಬಿಟ್ರೆ ಮೈಲಿಗೆ ಆಗುತ್ತೆ ಅನ್ನೋ ಕಾರಣ. ಸೊ ಈ ರೀತಿ ಅದು ಯೂನಿಫಾರ್ಮ್ ನಮಗಿದ್ದದ್ದು ಅವಾಗ, ಅಸ್ಪೃಶ್ಯರಿಗಿದ್ದಂತಹ ಯೂನಿಫಾರ್ಮ್ ಅಂತ ಡ್ರೆಸ್ ಹಾಕೊಂಡು ಪ್ರವೇ ಊರ್ ಪ್ರವೇಶ ಮಾಡ್ತಾ ಸಂದರ್ಭದಲ್ಲಿ ಜ್ಯೋತಿಬಾ ಫುಲೆ ಅವರು ಅಳ್ತಾ ಇದ್ದದನ್ನ ನೋಡ್ತಾರೆ. ನೋಡಿ, ಯಾಕೆ ಸ್ವಾಮಿ ಅಳ್ತಾ ಇದ್ರೆ ಅಂತ ಕೇಳಿದಾಗ ಜ್ಯೋತಿಬಾ ಫುಲೆ ಹೇಳ್ತಾರೆ, ಇಲ್ಲ, ನನ್ನ ಸ್ನೇಹಿತರ ಮದುವೆಗೆ ಹೋಗಿದ್ದೆ, ಅಲ್ಲಿ ನನಗೆ ಬಹಳ ಅವಮಾನ ಮಾಡಿ ಕಳಿಸ್ಬಿಟ್ರು, ಅದಕ್ಕೆ ಬಹಳ ಬೇಜಾರಾಗಿ ಅಳ್ತಾ ಇದ್ದೀನಿ ಅಂತ. ಅವ್ರಷ್ಟು ನಗಕ್ ಶುರು ಮಾಡ್ಬಿಡ್ತಾರೆ ಅಸ್ಪೃಶ್ಯರು. ಜ್ಯೋತಿಬಾ ಫುಲೆ ಹಂಗೆ ಹೇಳಿದ ತಕ್ಷಣ ಅವ್ರಷ್ಟು ನಗಕ್ ಶುರು ಮಾಡ್ತಾರೆ. ಇದೇ ಸ್ವಾಮಿ ನೀವು ಹಿಂಗೆ ಇಷ್ಟಕ್ಕೆ ಏನೋ ಆಕಾಶನ ತಲೆ ತಲೆ ಮೇಲೆ ಬಿದ್ದ ತರ ಕೂತಿದ್ರಲ್ಲ, ನಿಮ್ಮನ್ನ ಸಾಯಿಸ್ತಾ ಬಿಟ್ಟಿದಾರಲ್ಲ, ಅದು ಖುಷಿ ಪಡಿ ಅಂತ ನಗ್ತಾರೆ ಅಸ್ಪೃಶ್ಯರು. ಅವ್ರನ್ನ ನಗ್ ತಕ್ಷಣ ಜ್ಯೋತಿಬಾ ಫುಲೆ ಅವ್ರು ಅಳ್ತಾ ಇದ್ರಲ್ಲ, ತಕ್ಷಣಕ್ಕೆ ನಿಲ್ಸ್ಬಿಡ್ತಾರೆ ಅಳೋದನ್ನ. ನಿಲ್ಲಿಸ್ಬಿಟ್ಟು ಯೋಚನೆ ಮಾಡಕ್ ಶುರು ಮಾಡ್ತಾರೆ, ಅರೆ ನನಗೆ ಇಷ್ಟು ದೊಡ್ಡ ಅವಮಾನ ಆಗಿದೆ, ಇವ್ರಿಗೆ ಅದು ಅವಮಾನ ಅಂತ ಅನಿಸ್ತಾ ಇಲ್ವಲ್ಲ, ಯಾಕಿರ್ಬೋದು ಅಂತ ಯೋಚನೆ ಮಾಡಿದಾಗ ಜ್ಯೋತಿಬಾ ಫುಲೆ ಅವ್ರು ಕಣ್ಕಂಡಂತ ಒಂದು ಉತ್ತರ ಏನು ಅಂದ್ರೆ, ನಾನು ಶಿಕ್ಷಣ ಪಡ್ಕೊಂಡಿದ್ದೀನಿ, ಹಾಗಾಗಿ ಅವಮಾನ ಯಾವುದು ಸನ್ಮಾನ ಯಾವುದು ಅಂತ ನನಗೆ ಗೊತ್ತಾಗುತ್ತೆ. ಇವರಿಗೆ ಎಜುಕೇಶನ್ ಇಲ್ಲ, ಹಾಗಾಗಿ ಅವಮಾನ ಯಾವುದು ಅಪಮಾನ ಯಾವುದು ಸನ್ಮಾನ ಯಾವುದಕ್ಕೂ ವ್ಯತ್ಯಾಸನೇ ಗೊತ್ತಿಲ್ಲ. ಹಾಗಾಗಿ ಇವತ್ತಿಂದ ನಾನು ಬದುಕದ ನಿಜ ಆದ್ರೆ ಇಂತಹ ಜನರಿಗೆ ಎಜುಕೇಶನ್ ಕೊಡೋಕ್ಕೋಸ್ಕರನೇ ಬದುಕ್ತೀನಿ ಅಂತೇಳಿ ತೀರ್ಮಾನ ತಗೋತಾರೆ ಜ್ಯೋತಿಬಾ ಫುಲೆ. ತೀರ್ಮಾನ ತಗೋತಾರೆ. ಆ ತೀರ್ಮಾನ ತಗೊಂಡು ಎಜುಕೇಶನ್ ಕಲಿಸ್ಲಿಕ್ಕೆ ಫಸ್ಟ್ ಟೈಮು ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಒಂದು ಮಹಿಳಾ ಶಾಲೆಯನ್ನು ತೆರೀತಾರೆ ಪೂನಾದಲ್ಲಿ. ಆ ಮಹಿಳಾ ಶಾಲೆಯನ್ನು ತೆರೀತಾರೆ, ಹೆಣ್ಮಕ್ಳ ಶಾಲೆ ಅದು. ಹೆಣ್ಮಕ್ಳ ಶಾಲೆಯಲ್ಲಿ ಗಂಡು ಮಗ ಪಾಠ ಮಾಡಿದ್ರೆ ಹೆಂಗಿರುತ್ತೆ? ಹಾಗಾಗಿ ಗಂಡು ಮಗ ಮೇಷ್ಟ್ರ ಆಗಿರೋದ್ರಿಂದ ಅಲ್ಲಿ ಹೆಣ್ಮಕ್ಳನ್ನ ಕಳ್ಸಿದಲ್ಲ ಶಾಲೆಗೆ. ಯೋಚನೆ ಮಾಡ್ತಾರೆ, ಶಾ ಇಷ್ಟೊಂದು ನಾನು ಉಚಿತವಾಗಿ ಶಿಕ್ಷಣ ಕಲಿಸ್ಲಿಕ್ಕೆ ಶಾಲೆ ಓಪನ್ ಮಾಡಿದೀನಿ, ಮಕ್ಕಳನ್ನೇ ಕಳ್ಸಲ್ವಲ್ಲ ಇವರು ಅಂತ ಯೋಚನೆ ಮಾಡ್ತಾರೆ. ಯಾಕೆ ಅಂದ್ರೆ, ಓ ಟೀಚರ್ ನಾನಿದ್ದೀನಿ ಆ ಕಾರಣಕ್ಕೆ ಅಂತ ಹೇಳಿ ತನ್ನ ಹೆಂಡತಿಗೆನೆ ಎಜುಕೇಶನ್ ಕಲಿಸ್ತಾರೆ. ರಾತ್ರಿ ಪೂರ್ತಿ ವಿದ್ಯಾಭ್ಯಾಸನ ಅಕ್ಷರವನ್ನು ಹೇಳ್ಕೊಡ್ತಾರೆ. ಹೇಳ್ಕೊಟ್ಟು ಸ್ನಾಟಿಕ್ ಮಿಷನ್ ಸ್ಕೂಲ್ ಅಂತೇಳಿ ಅಲ್ಲಿ ಶಿಕ್ಷಕ ತರಬೇತಿ ಕೂಡ ಕಲಿಸ್ತಾರೆ. ತನ್ನ ಹೆಂಡತಿನ ಕಳಿಸಿ ಶಿಕ್ಷಕಿಯಾಗಿ ರೆಡಿ ಮಾಡ್ತಾರೆ. ಆ ಶಿಕ್ಷಕಿಯಾಗಿ ರೆಡಿ ಮಾಡಿ ಶಾಲೆಯಲ್ಲಿ ಪಾಠ ಮಾಡೋಕೆ ನಿಂತಹ ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಜ್ಯೋತಿಬಾ ಫುಲೆ ಅವರ ಹೆಂಡತಿ ಯಾರು ಅಂದ್ರೆ ಅದು ಮಾತಾ ಸಾವಿತ್ರಿಬಾಯಿ ಫುಲೆ. ಸಾವಿತ್ರಿಬಾಯಿ ಫುಲೆ ಎಜುಕೇಶನ್ ಕೊಡಕ್ಕೆ ತಯಾರಾಗ್ತಾರೆ. ಶಾಲೆ ಪಾಠ ಮಾಡೋಕೆ ಹೋಗುವಂತ ಸಂದರ್ಭದಲ್ಲಿ ಇದೇ ಮೇಲ್ವರ್ಗದ ಹಿಂದೂಗಳು, ಅಂದ್ರೆ ಅವತ್ತಿನ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯರು, ಮೇಲ್ವರ್ಗದ ಹಿಂದೂಗಳು, ನಿಜವಾಗ್ಲೂ ನನಗೆ ಮೇಲ್ವರ್ಗ ಅಂತ ಕರೆಯಕ್ಕೆ ನಾಚಿಕೆ ಆಗುತ್ತೆ ಅವ್ರನ್ನ. ಯಾಕೆಂದ್ರೆ ಅವರು ಹೆಸರಿಗೆ ಮೇಲ್ವರ್ಗ, ಆದ್ರೆ ಮಾಡಂತ ಕೆಲಸ ಮೇಲ್ವರ್ಗದಲ್ಲದು, ಮೇಲ್ಪಂಥದ್ದಲ್ಲ, ಕೆಳಮಟ್ಟದ್ದು. ಯಾಕೆಂದ್ರೆ ಸಾವಿತ್ರಿ ಬಾಪುಲೆ ಅವರು ಪಾಠ ಮಾಡಕ್ಕಂತ ಶಾಲೆಗೆ ಹೋಗ್ಬೇಕಾದ್ರೆ ಅವ್ರು ಹೋಗ್ಬಾರ್ದು ಅಂತೇಳಿ ಹೋಗೋ ದಾರಿಯಲ್ಲಿ ಮುಳ್ಳನ್ನ ಹಾಕ್ತಾರೆ, ಕಲ್ಲುಗಳನ್ನ ಹಾಕಿದ್ದಾರೆ.
ಆ ಸಾವಿತ್ರಿ ಬಾಪುಲೆ ಅವರು ಇವತ್ತು ನಮ್ಮ ಹೆಣ್ಮಕ್ಳಾಗ್ರೆ ಏನ್ ಮಾಡ್ತಾ ಇದ್ರು? ನೀರ್ ಹಿಡಿಯೋ ಜಾಗದಲ್ಲಿ ಏನಾದ್ರು ಜಗಳ ಆದ್ರೆ ಕೊಡಗಳೇ ಹೊಡೆದೋಗ್ತವೆ, ಕಸ ಗುಡಿಸ್ಬೇಕಾದ್ರೆ ಏನಾದ್ರು ಜಗಳ ಆದ್ರೆ ಪರಕೆರೆ ಕಿತ್ತೋಗುತ್ತೆ, ಸೀರೆ ಸೊಂಟ ಸಿಕ್ಸ್ಕೊಂಡು. ಆದ್ರೆ ಮಾತೆ ಹಂಗ್ ಮಾಡ್ಲಿಲ್ಲ. ಆ ಅವ್ರು ಹಾಕಿದಂತ ಮುಳ್ಳನ್ನು ಸರಿಸಿ, ಅವ್ರು ಹಾಕಿದಂತ ಕಲ್ಲನ್ನು ಸರಿಸಿ ಶಾಲೆಗೆ ಹೋಗಿ ಪಾಠ ಮಾಡ್ತಾರೆ. ಅದನ್ನು ಮೀರಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅದೇ ನಾವ್ ಇಷ್ಟು ಅಡ್ಡಿ ಪಡಿಸಿದ್ರು ಕೂಡ ಮತ್ತೆ ಪಾಠ ಮಾಡ್ತಾಳಲ್ಲ ಇವಳು ಅಂತ ಏನ್ ಮಾಡ್ತಾರೆ ಅಂದ್ರೆ, ಸಗಣಿ ನೀರಿರುತ್ತಲ್ಲ, ಸಗಣಿ ಗಂಜಲನ್ನ ಮೈ ಮೇಲೆ ಉಗ್ತಾರೆ ಸಾವಿತ್ರಿ ಬಾಪುಲೆ. ಸಾವಿತ್ರಿ ಬಾಪುಲೆ ಬಹಳ ಅವಮಾನ ಅಂತ ಅನ್ಸ್ಕೊಂಡ್ ಬಂದು ಮನೆಗೆ ಬಂದು ಹೇಳ್ತಾರೆ ಜ್ಯೋತಿ ಬಾಪುಲೆಗೆ, ನನಗೆ ತುಂಬಾ ಅವಮಾನ ಮಾಡ್ತಿದ್ದಾರೆ ಅಂತ. ಬೇರೆ ನಾವೆಲ್ಲರಾಗಿದ್ರೆ ಹೌದಾ ಅದ್ ಯಾರು ನಡಿ ನೋಡೋಣ ಅಂತಿದ್ರಲ್ವಾ. ಆದ್ರೆ ಜ್ಯೋತಿ ಬಾಪುಲೆ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲ ಸಾವಿತ್ರಿ, ಇದನ್ನೆಲ್ಲ ಸಹಿಸ್ಕೋಬೇಕು ನೀನು, ಇವತ್ತು ಈ ಅವಮಾನವನ್ನು ಸಹಿಸ್ಕೊಂಡಿದ್ರೆ ಮುಂದೆ ಬಹಳ ದೊಡ್ಡ ಸನ್ಮಾನ ಆಗುತ್ತೆ ನಿನಗೆ ಅಂತ ಅವತ್ತು ಜ್ಯೋತಿ ಬಾಪುಲೆ ಹೇಳಿದ್ರು. ಅದು ಇವತ್ತು ನಿಜ ಆಗಿದೆ. ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ, ನೆಕ್ಸ್ಟ್ ಹಂಗೆ ರೀತಿ ಶಾಲೆಗೆ ಹೋಗ್ತಾ ಇರ್ಬೇಕಾದ್ರೆ ಬ್ಯಾಗ್ ಅಲ್ಲಿ ಒಂದು ಎಕ್ಸ್ಟ್ರಾ ಸೀರೆ ಇಟ್ಕೊಂಡು ಹೋಗಿರ್ತಾರೆ ನೋಡಿ. ಅವ್ರೇನ್ ಸಗಣಿ ಗಂಜಲ ಹಾಕ್ತಾರಲ್ಲ, ಅದನ್ನ ಸುಮ್ನೆ ಒರ್ಸ್ಕೊಂಡು ಶಾಲೆಗೆ ಹೋಗಿ ಒಂದ್ ಕೊಠಡಿಲಿ ತಮ್ಮ ಬ್ಯಾಗ್ ಇದ್ದಂತ ಸೀರೆ ಉಟ್ಕೊಂಡು ಮಕ್ಳಿಗೆ ಪಾಠ ಮಾಡಿ ವಾಪಸ್ ಬರ್ತಾರೆ. ಎಷ್ಟು ದಿಟ್ಟವಾಗಿ ಶಿಕ್ಷಣ ಕೊಡ್ಲಿಕ್ಕೆ ಅವ್ರು ತೀರ್ಮಾನ ತಗೊಂಡಿದ್ರು ಅವತ್ತು ಅಂತ. ಸೊ ಅಷ್ಟೆಲ್ಲ ಮಾಡಿದ್ಮೇಲೆ ಕೂಡ ಅವ್ರು ಅಲ್ಲಿನ ಮೇಲ್ವರ್ಗದವರು, ಮತ್ತು ನನಗೆ ಮೇಲ್ವರ್ಗ ಅಂತ ಬಳಸಕ್ಕೆ ಕಷ್ಟ ಆಗುತ್ತೆ, ಆದ್ರೂ ಕೂಡ ಅನಿವಾರ್ಯ ಅವ್ರನ್ನ ಅರ್ಥ ಮಾಡ್ಸೋಕೋಸ್ಕರ ಬಳಸಕ್ಕಾಗಿದೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಶಿಕ್ಷಣ ಕಲಿಸ್ತಾರಲ್ಲ ಅಂತೇಳಿ ಅವ್ರನ್ನ ಇಬ್ರು ಒಡೆದು ಮುಗಿಸ್ಬಿಡಿ ಅಂತೇಳಿ ಇಬ್ರನ್ನ ದೋಂಡಿಗರನ್ನ ಕಳಿಸ್ತಾರೆ ಮನೆಗೆ, ಜ್ಯೋತಿ ಬಾಪುಲೆ ಅವ್ರ ಮನೆಗೆ. ನಾಮದೇವ ಕುಂಬಾರ ಮತ್ತೆ ಇನ್ನೊಬ್ರು ಆ ಇನ್ನೊಬ್ರ ಹೆಸರು ಆ ಇಬ್ರನ್ನ ಕಳಿಸ್ತಾರೆ. ಆ ಇಬ್ರನ್ನ ಕಳಿಸಿದಾಗ ರಾತ್ರಿ ಊಟ ಮಾಡ್ತಿದ್ದಾರೆ ಜ್ಯೋತಿ ಬಾಪುಲೆ, ಊಟ ಮಾಡ್ತಿರ್ತಾರೆ. ಅವ್ರು ಒಳಗಡೆ ಬರ್ತಾರೆ ಕತ್ತೆಗೆದು, ಕೈಯಲ್ಲಿ ದೊಣ್ಣೆ ಇರುತ್ತೆ. ಜ್ಯೋತಿ ಬಾಪುಲೆ ಅವ್ರು ನೋಡಿದ ತಕ್ಷಣ ಬನ್ನಿ ಕುತ್ಕೊಳ್ರಿ ಅಂತಾರೆ. ನಾವಿಲ್ಲಿ ಕುತ್ಕೊಳಕ್ ಬಂದಿಲ್ಲ, ನಿಮಗೆ ಹೊಡೆಯಕ್ ಬಂದಿದ್ವಿ, ನಿಮ್ ತಲೆ ಹೊಡೆಯಕ್ ಬಂದಿದ್ವಿ ಅಂತ ಹೇಳ್ತಾರೆ. ಆಮೇಲೆ ಹೊಡೆಯೋರಂತೆ ಫಸ್ಟ್ ಬನ್ನಿ ಕೂರಿ, ಊಟ ಕೊಡ್ರಿ ಅವ್ರಿಗೆ ಅಂತ ಹೇಳ್ತಾರೆ ಸಾವಿತ್ರಿ ಬಾಪುಲೆಗೆ. ಸರಿ ಅಂತ ಹೇಳಿ ಕೂರ್ತಾರೆ. ಸಾವಿತ್ರಿ ಬಾಪುಲೆ ಊಟ ಬಡಿಸ್ತಾರೆ ಅವರಿಗೆ, ಊಟನೂ ಮಾಡಿಸ್ತಾರೆ. ಊಟ ಮಾಡೋದು ಅಲ್ಲೇ ನಿಮ್ಮನ್ನ ಕೊಲೆ ಮಾಡಕ್ ಬಂದಿದೀವಿ ಅಂತ ಹೇಳಿದ್ರು ನೀವು ಎದುರ್ತಾ ಇಲ್ವಲ್ಲ, ಅಲ್ಲ ಆಯ್ತು ಕೊಲೆ ಮಾಡ್ರಂತೆ ಫಸ್ಟ್ ಊಟ ಮಾಡಿ ಅಂತ ಊಟ ಮಾಡಿಸಿದ ಮೇಲೆ ಸಾವಿತ್ರಿ ಬಾಪುಲೆ ಕೇಳ್ತಾರೆ, ಇವತ್ತು ನೀವೇನ್ ಪಾಪ ನೀವಾಗಿನೇ ಕೊಲೆ ಮಾಡೋಕ್ಕೋಸ್ಕರ ನಮ್ಮನ್ನ ಹೊಡೆಯಕ್ಕೋಸ್ಕರ ಬಂದಿಲ್ಲ, ಯಾರೋ ನಿಮ್ಮನ್ನ ಹೇಳ್ ಕಳ್ಸಿದ್ರೆ ಆ ಕಾರಣಕ್ಕೆ ಬಂದಿದ್ರಿ. ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿ ದಯಮಾಡಿ. ನೀವೇನೋ ನಿಮ್ಗೆ ಅಕ್ಷರ ಇಲ್ಲ, ಹಾಗಾಗಿ ಈ ವೃತ್ತಿಯನ್ನ ಮಾಡ್ತಾ ಇದ್ರಿ. ನಾಳೆ ನಿಮ್ಮ ಮಕ್ಕಳುಗಳು ನೀವು ಹೋದ್ಮೇಲೆ ಇದೇ ಕೆಲಸ ಮಾಡ್ಬೇಕಾ, ಇನ್ನೊಬ್ರು ತಲೆ ಹೊಡೆದೇ ಬದುಕ್ಬೇಕಾ ಅಂತ ಕೇಳಿದಾಗ ಅವ್ರಿಬ್ರಿಗೂ ಆಶ್ಚರ್ಯ ಅಂತ ಅನ್ಸ್ಬಿಡುತ್ತೆ. ಹೌದಲ್ಲ, ನಾವು ಮಾಡೋದೇ ಕೆಟ್ಟ ಕೆಲ್ಸ, ನಮ್ಮ ಮಕ್ಕಳು ಇದೇ ಕೆಲಸ ಮಾಡ್ಬೇಕಂತ ಹೇಳಿದ ಅವ್ರಿಗೆಲ್ಲ ಆಶ್ಚರ್ಯ ಆಗಿ ಕೊಲೆ ಮಾಡಕ್ ಬಂದಂತವ್ರು ದೊಣ್ಣೆ ಸೈಡ್ಗಿಟ್ಟು ಇಬ್ರು ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರೆ.
ಕೊಲೆಗಡಕರನ್ನೇ ಬದಲಾವಣೆ ಮಾಡೋಷ್ಟು ಮನಸ್ಥಿತಿ ಮಾತೆ ಸಾವಿತ್ರಿ ಬಾಪುಲೆಗೆ, ಜ್ಯೋತಿಬಾ ಫುಲೆ ಅವರಿಗೆ ಅವತ್ತು ಇತ್ತು ಅನ್ನೋದು. ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ, ಸಾವಿತ್ರಿಬಾಯಿ ಫುಲೆ ಅವರು ಪಾಠ ಮಾಡುವಂತ ಶಾಲೆಗೆ ತಮ್ಮ ಮಕ್ಕಳನ್ನೇ ದೋಂಡಿರಾಮ ಮತ್ತೆ ನಾಮದೇವ ಕುಂಬಾರ ಅಂತ ಇಬ್ರು ದೊಡ್ಡಿಗರು ಅವ್ರ ಮಕ್ಕಳನ್ನೇ ಬುಟ್ಟಿಯಲ್ಲಿ ಯಾರಿಗೂ ಕಾಣ್ಲಂಗೆ ಹೊತ್ಕೊಂಡೋಗಿ ಶಾಲೆಯಲ್ಲಿ ಬಿಟ್ಟು ಪಾಠ ಮಾಡಿಸಿ ಶಾಲೆ ಮುಗಿದ್ಮೇಲೆ ಮತ್ತೆ ಬುಟ್ಟಿಲಿ ಹೊತ್ಕೊಂಡ್ ಬರ್ತಾರೆ. ಅವ್ರ ಮಕ್ಕಳುಗಳನ್ನೇ ಶಿಕ್ಷಣ ಕಲಿಸಲಿಕ್ಕೆ ಮುಂದಾಗ್ತಾರೆ. ಸೊ ಇಷ್ಟೆಲ್ಲ ಸಾಧನೆ ಮಾಡಿದಂತಹ ಸಾವಿತ್ರಿ ಬಾಪುಲೆ ಅವರು ಮುಂದೆ ಜ್ಯೋತಿಬಾ ಫುಲೆ ಅವರು ಅನೇಕ ಮಹಿಳಾ ಶಾಲೆಗಳನ್ನು ತೆರೀತಾರೆ, ಅನಾಥ ಶಾಲೆಗಳನ್ನು ತೆರೀತಾರೆ, ವಸತಿ ಶಾಲೆಗಳನ್ನ ತೆರೆದಿದ್ದಾರೆ. ಮತ್ತೆ ಈ ಕಾಲರ ಪೀಡ, ಅದು ದೊಡ್ಡ ದೊಡ್ಡ ರೋಗಗಳು ಇದಾವಲ್ಲ ಅವಾಗೆಲ್ಲ, ಪ್ಲೇಗು, ಕಾಲರ, ಇಂತಹ ರೋಗ ರೋಗಗಳಿಗೆ ತುತ್ತಾದಂತಹ ಮಕ್ಕಳನ್ನ, ಅನಾಥ ಮಕ್ಕಳನ್ನ ಅವರು ಎತ್ಕೊಂಡು ಅವ್ರಿಗೆ ಶುಶ್ರೂಷೆಯನ್ನು ಮಾಡಿದ್ದಾರೆ. ಅವತ್ತು ವಿಧವೆ ಆದ್ರೆ ಹೆಣ್ಮಕ್ಳನ್ನ ಚಿತೆಗೆ ಹಾಕಾರಲ್ವಾ, ಅಂತಹ ವಿಧವೆಯರಿಗೆ ಹುಟ್ಟಿದ ಮಕ್ಕಳನ್ನ ಇವರು ದತ್ತುವಾಗಿ ಪಡೆದ್ಬಿಟ್ಟು ಅವ್ರನ್ನ ಸಾಕ್ಲಿಕ್ಕೆ ಅನೇಕ ಅನಾಥಾಲಯಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಸುಮಾರು ಐವತ್ತೆಂಟು ವಸತಿ ಶಾಲೆಗಳನ್ನ, ಉಚಿತ ಶಾಲೆಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಬ್ರಿಟಿಷರಿಗೆ ಅನೇಕ ಪತ್ರಗಳನ್ನ, ನಾವಿವತ್ತೇನು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹೇಳ್ತಾ ಇದೀವಲ್ಲ, ಇದು ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಮಾತಾ ಸಾವಿತ್ರಿಬಾಯಿ ಫುಲೆ ಅವರ ಕೊಡುಗೆ. ಬ್ರಿಟಿಷರಿಗೆ ಪತ್ರ ಬರೆದು ಅದ್ರ ಅದ್ರ ಬಗ್ಗೆ ಹೋರಾಟ ಮಾಡಿದ್ದಾರೆ, ಒತ್ತಾಯ ಮಾಡಿದ್ದಾರೆ ಅವತ್ತು. ಇಷ್ಟೆಲ್ಲ ಹೋರಾಟ ಮಾಡಿ ಎಜುಕೇಶನ್ ಅನ್ನ ಇವತ್ತು ಎಲ್ರಿಗೂ ಸಿಗ್ಲಿಕ್ಕೆ ಕಾರಣ ಆಗಿದ್ದದ್ದು ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಮಾತಾ ಸಾವಿತ್ರಿಬಾಯಿ ಫುಲೆ. ಆ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾತ್ಮ ಜ್ಯೋತಿಬಾ ಫುಲೆ ಅವರನ್ನ ನನ್ನ ಮೂರನೆಯ ಗುರು ಅಂತ ಹೇಳಿರುವುದು. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಾಯಲ್ಲಿ ಗುರು ಅಂತ ಕರ್ಸ್ಕೋಬೇಕಾದ್ರೆ ಅವ್ರ ಪರ್ಸನಾಲಿಟಿ ಎಷ್ಟು ದೊಡ್ಡದು, ಜ್ಯೋತಿಬಾ ಫುಲೆ ಅವರು ಎಷ್ಟು ದೊಡ್ಡದಿರ್ಬೋದು. ಹಾಗಾಗಿ ನಾವು ಇವತ್ತು ಅರ್ಥ ಮಾಡ್ಕೋಬೇಕು, ನಮಗೆ ಯಾರು ಹೀರೋಗಳಾಗಬೇಕು, ನಮಗೆ ಯಾರು ಗುರುಗಳಾಗ್ಬೇಕು ಅಂತ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು ನೀವು. ಯಾಕೆಂದ್ರೆ ಅವರಿಗೆಲ್ಲ ಯಾರು ಹೀರೋಗಳು ಅಂದ್ರೆ ಕಿಚ್ಚ ಸುದೀಪು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಫಿಲಂಗಳಲ್ಲಿರ್ತಕ್ಕಂಥ ಹೀರೋಗಳು ಅವ್ರ ಲೈಫ್ ನ ಹೀರೋಗಳಾಗಿ ತಗೊಂಡಿದ್ದಾರೆ ಮಕ್ಕಳು. It is a danger, very dangerous zone. ನಮಗೆ ಇಂಥ ಮಹಾನ್ ವ್ಯಕ್ತಿಗಳು ಹೀರೋಗಳಾದ್ರೆ ಅಟ್ಲೀಸ್ಟ್ ನಮ್ಮ ಬದುಕು ಬದಲಾಗುತ್ತೆ. ಇವತ್ತು ಪೂನಾದಲ್ಲಿ, ಮಹಾರಾಷ್ಟ್ರದಲ್ಲಿ ಮಾಡಿದಂತಹ ಒಂದು ಪುಟ್ಟ ಹೋರಾಟ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಅವ್ರದ್ದು ಇವತ್ತು ಶಾಹು ಮಹಾರಾಜ್ ಅಂತ ದೊಡ್ಡ ನಾಯಕರನ್ನು ಸೃಷ್ಟಿಸಲಿಕ್ಕೆ ಕಾರಣ ಆಗಿದೆ. ಮೈಸೂರು ಪ್ರಾಂತ್ಯದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತೇಳಿ ಮಹಾರಾಜರನ್ನ ಸೃಷ್ಟಿಯಾಗಲಿಕ್ಕೆ ಕಾರಣ ಆಗಿದೆ. ತಮಿಳುನಾಡಲ್ಲಿ ಪೆರಿಯಾರ್ ರಾಮಸ್ವಾಮಿ ನಾಯಕರಂತೇಳಿ ಸ್ವಾಭಿಮಾನದ ನಾಯಕನನ್ನು ಸೃಷ್ಟಿ ಮಾಡ್ಲಿಕ್ಕೆ ಕಾರಣ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ವಿಶ್ವಜ್ಞಾನಿ ಹುಟ್ಲಿಕ್ಕೆ, ರೂಪಿಸ್ಲಿಕ್ಕೆ ಕಾರಣ ಆಗಿದೆ ಚಳುವಳಿ. ಹಾಗಾಗಿ ಅಂತ ಮಹಾನ್ ಚಳುವಳಿಯನ್ನ ಮಾಡಿದಂತಹ ಮಾತಾ ಸಾವಿತ್ರಿಬಾಯಿ ಫುಲೆಯನ್ನ ಕಟ್ಟೆ ಮೇಲೆ ಹಾಕಿ. ಇಂತಹ ಹೋರಾಟವನ್ನ ಸ್ಮರಿಸ್ಕೋಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇವತ್ತಿಂದ ಗೋಪಗೊಂಡನಹಳ್ಳಿಯಲ್ಲಿ ಅಂಬೇಡ್ಕರ್ ಮಹಿಳಾ ಸಂಘ ತೀರ್ಮಾನ ತಕ್ಕಬೇಕು. ಯಾಕೆಂದ್ರೆ ಅಂಬೇಡ್ಕರ್ ಹೆಸರ ಮೇಲೆ ಅನೇಕ ಸಂಘ ಸಂಸ್ಥೆಗಳಿದಾವೆ, ಅನೇಕ ಸಂಘ ಸಂಘ ಸಂಸ್ಥೆಗಳಿದಾವೆ. ಅಂಬೇಡ್ಕರ್ ಮಹಿಳಾ ಸಂಘದವರು ಇವತ್ತಿಂದ ನೀವು ಗ್ರಾಮದಲ್ಲಿ ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು, ಎಲ್ಲರ ಪ್ರೀತಿ ವಿಶ್ವಾಸವನ್ನು ತೆಗೆದುಕೊಂಡು ನಿಮ್ಮ ಸಂಘದ ಅಜೆಂಡಾಗಳೇನಿದಾವೆ, ಸಂಘದ ಕೆಲಸ ಕಾರ್ಯಗಳಿದ್ದಾವೆ, ಅವನ್ನ ನಿರಂತರವಾಗಿ ಮಾಡ್ತಾ ಬನ್ನಿ. ಅಟ್ಲೀಸ್ಟ್ ಸಂಘ ರಚನೆಯಾಗಿ ಒಂದ್ ಎರಡ್ ಮೂರ್ ತಿಂಗಳಾತಲ್ವಾ? ಆಯ್ತಾ ಇಲ್ವೋ? ಒಳ್ಳೇದಾಗಿದ್ಯಾ? ಆಗೈತಲ್ವಾ? ಎರಡ್ ಮೂರ್ ತಿಂಗಳಿಗೆ ಒಳ್ಳೇದಾಗಿದೆ ತಾನೆ? ಸರ್ಕಾರಿ ಸಾಲ ತಲುಪಿದೆ ತಾನೆ?
ಹ್ಮ್
ಎರಡು ಎರಡು ಮೂರು ತಿಂಗಳಿಗೆನೆ ಒಳ್ಳೇದಾಗಿದೆ.
ಹ್ಮ್
ನೀವು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ಫಾಲೋ ಮಾಡಿದ್ರೆ ಜೀವನ ಪೂರ್ತಿ ಒಳ್ಳೇದಾಗುತ್ತೆ, ಜೀವನ ಪೂರ್ತಿ ಒಳ್ಳೇದಾಗುತ್ತೆ. ಹಾಗಾಗಿ ನೀವು ಇನ್ಮೇಲಿಂದ ಮಹಾಪೂರ್ವಿಕರ ಯಾವುದೇ ಮಹತ್ತರವಾದಂತಹ ಘಟನೆಗಳು ಬಂದ್ರೆ ನೀವು ಪ್ರತಿ ದಿವಸ ಏನ್ ಮಾಡ್ಬೇಕಂದ್ರೆ ಆವತ್ತಿನ ದಿವಸ ಸಾಂಕೇತಿಕವಾಗಿ ಸೇರ್ಕೊಂಡು ಅದನ್ನ ಸೆಲೆಬ್ರೇಟ್ ಮಾಡ್ಬೇಕು. ಹಾಗಾಗಿ ನಿಮ್ಮ ಸಂಘದ ಒಳ್ಳೆ ಕಾರ್ಯಕ್ರಮಗಳನ್ನ ಅಕ್ಕಪಕ್ಕದ ಹಳ್ಳಿಯವರು ಕೂಡ ಪಾಲಿಸ್ಬೇಕು. ಆ ರೀತಿಯಲ್ಲಿ ನಿಮ್ಮ ಸಂಘನ ನೀವು ಬೆಳೆಸ್ಕೊಂಡು ಹೋಗಿ. ಯಾಕಂದ್ರೆ ಬಹಳ ಖುಷಿಯಾಗಿದ್ದು ಇವತ್ತು ದುಡ್ದಿದ್ದೆಲ್ಲ ಖರ್ಚು ಮಾಡಕ್ ಹೋಗಂತ ಕಾಲ ಇದು. ಖರ್ಚು ಮಾಡಿ ಖಾಲಿ ಕೈಯಲ್ಲಿ ಮನೆ ಬರೋಂತ ಕಾಲ. ಆದ್ರೆ ನೀವು ಇವತ್ತು ಉಳಿತಾಯ ಮಾಡ್ಬೇಕಂತ ಹೇಳಿ ಯೋಚನೆ ಮಾಡಿದಿರಲ್ಲ, ಅದಕ್ಕೆ ನಾನು ಅಭಿನಂದಿಸ್ತೀನಿ. ಹಾಗಾಗಿ ಆ ಉಳಿತಾಯ ನಿರಂತರವಾಗಿ ಸಾಗ್ಲಿ, ದುಂದು ವೆಚ್ಚ ಮಾಡಬೇಡಿ ಆ ಉಳಿತಾಯದಲ್ಲಿ. ಯಾಕೆಂದ್ರೆ ಇಷ್ಟೆಲ್ಲ ಸಾಧನೆ ಮಾಡಿ ಎಜುಕೇಶನ್ ಕೊಟ್ಟು ನಮ್ಗೆ ನಮ್ಮನ್ನ ಪ್ರಗತಿಪರದಂತ ಕರ್ಕೊಂಡು ಬಂದಿದ್ದು ಮಹಾತ್ಮ ಜ್ಯೋತಿಬಾ ಫುಲೆ, ಮಾತಾ ಸಾವಿತ್ರಿಬಾಯಿ ಫುಲೆ. ಹೌದಲ್ವಾ? ಹೌದಲ್ವೋ? ಆದ್ರೆ ನಾವಿವತ್ತು ವಿದ್ಯಾದೇವತೆ, ವಿದ್ಯಾಧಿಪತಿ ಅಂತೇಳಿ ಯಾರನ್ನು ಸ್ಮರಿಸ್ತಾ ಇದೀವಿ ಗೊತ್ತಾ? ಯಾರನ್ನು ಸ್ಮರಿಸ್ತಾ ಇದೀವಿ? ಗಣಪತಿ ಮತ್ತು ಸರಸ್ವತಿಯನ್ನ. ಗಣಪತಿ ಏನಂತೀವಿ?
ವಿಘ್ನ ವಿಘ್ನ ನಿವಾರಕ
ವಿದ್ಯಾದಾತ. ಅಕ್ಷರ ಮಾತೆ ಅಂತ ಯಾರನ್ನಂತೀವಿ? ಅಕ್ಷರದಾತೆ ಸರಸ್ವತಿ ಅಂತೀವಿ.
ಸರಸ್ವತಿ.
ಜ್ಯೋತಿಬಾ ಫುಲೆ ಅವ್ರಿಗಿಂತ ಮುಂಚೆ ಗಣಪತಿ ಇದ್ರಲ್ವಾ? ಜ್ಯೋತಿಬಾ ಫುಲೆ ಅವ್ರಿಗಿಂತ ಮುಂಚೆ ಗಣಪತಿ ಇದ್ರಲ್ವಾ? ಸಾವಿತ್ರಿಬಾಯಿ ಫುಲೆಗಿಂತ ಮುಂಚೆ ಸರಸ್ವತಿ ಇದ್ರಲ್ವಾ? ಅವರಿಬ್ರು ಯಾವತ್ತಾದ್ರೂ ಒಂದೇ ಒಂದಿನ ಹಿಂದುಳಿದ ವರ್ಗಗಳ ಕೇರಿಗೆ, ಅಸ್ಪೃಶ್ಯರ ಕೇರಿಗೆ, ದಲಿತರ ಕೇರಿಗೆ ಬಂದು ಈ ತರ ಎಜುಕೇಶನ್ ಕೊಟ್ಟಿದಾರ? ಪಾಠ ಮಾಡಿದಾರ? ಪಾಠ ಮಾಡಿದಾರ? ಎವಿಡೆನ್ಸ್ ಇದೆಯಾ? ನಮ್ ಲಾಯರ್ ಭಾಷೆ ಹೇಳ್ಬೇಕಂದ್ರೆ evidence, is there any evidence? There is no evidence. ಹೋಗ್ಲಿ, ನಮ್ ಕೇರಿಗಳಿಗೆ ಬರೋದ್ ಬೇಡ, ಯಾವ್ದಾದ್ರು ಯೂನಿವರ್ಸಿಟಿ, ಶಾಲಾ ಕಾಲೇಜುಗಳಿಗೆ ಬಂದು ಪಾಠ ಮಾಡಿದಾರ? ಅದಕ್ಕೆ ಅದಕ್ಕೆ ಎವಿಡೆನ್ಸ್ ಇದೆಯಾ? ಅದ್ರ ದುರಂತ, ಹಿಂದುಳಿದ ವರ್ಗದವರು, ಅಸ್ಪೃಶ್ಯರು, ದಲಿತರು ಗಣಪತಿ ಜಯಂತಿಯನ್ನ ಮತ್ತು ಸರಸ್ವತಿ ಪೂಜೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾರೆ ದೇಶದಲ್ಲಿ. ದುರಂತ ಅಲ್ವೇ? ದುರಂತ ಅಲ್ವೇ?
ಹಾಗಾಗಿ ಇದು ಯಾಕೆ ಆಗುತ್ತೆ ಅಂದ್ರೆ ನಮಗೆ ಜ್ಞಾನ ಇಲ್ಲದೆ ಇರೋದ್ರಿಂದ ಆಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡ್ರೆ ನಾವು ಯಾವ ಜಯಂತಿಗಳನ್ನ ಮಾಡ್ಬೇಕು, ಯಾವುದನ್ನ ಹೇಗ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಇವತ್ತು ಕಾರ್ಯಪ್ರವೃತ್ತರ ಆಗ್ಲಿಕ್ಕೆ ಅಡಿಪಾಯನ ಹಾಕಿದ್ರಿ ಆ, ಸಂಘಟನೆ ಅದಕ್ಕೆ ನಿಮ್ಗೆ ನಾನು ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸ್ತಾ, ನಿಮ್ಮ ಸಂಘದ ಬೆನ್ನೆಲುಬಿಗೆ ನಾವು ಇದ್ದೇ ಇರ್ತೀವಿ. ನಿಮ್ಮ ಸಂಘವನ್ನ ಇನ್ನೂ ಅತ್- ಅತಿ ಹೆಚ್ಚು ಎತ್ತರಕ್ಕೆ ಬೆಳೆಸಿ. ಯಾಕೆಂದ್ರೆ ನಾವು ಇಬ್ರು ವಕೀಲರಾಗಿ ನಾನು ಕೊನೆಗೊಂದು ಮಾತು ಹೇಳಿ ಮುಗಿಸ್ಬಿಡ್ತೀನಿ. ನೀವು ಸಂಘ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ನಮಗೆ ಜವಾಬ್ದಾರಿ ಕೊಟ್ಟಿದ್ರಿ. ಅದಕ್ಕೆ ಎಷ್ಟು ದುಡ್ಡು ಸಲ್ಲುತ್ತೆ ಅಂತ ನಿಮ್ ಎಷ್ಟು ದುಡ್ಡು ಕೊಟ್ಟಿದ್ರಿ ಅಂತ ನಿಮಗೆ ಗೊತ್ತಲ್ವಾ? ಗೊತ್ತು ತಾನೆ? ಕರೆ ಸಂಘದ ಅಧ್ಯಕ್ಷರು ಎಲ್ಲಿದ್ದಾರೆ ಈ ಕಡೆ? ಎಷ್ಟು ಕೊಟ್ಟಿದ್ರಿ ಅಂತ ಗೊತ್ತಲ್ವಾ? ಅದ್ರಲ್ಲಿ ಒಂದ್ ರೂಪಾಯಿ ಕೂಡ ಮಿಸ್ಯೂಸ್ ಮಾಡ್ಕೊಳ್ದಂಗೆ ನಿಮ್ಮ ಸಂಘದ ರಿಜಿಸ್ಟ್ರೇಷನ್ ಎಷ್ಟು ಖರ್ಚಾಗುತ್ತೆ ಅಷ್ಟು ಖರ್ಚನ್ನ ಭರಿಸಿ, ಇನ್ನೂ ಮಿಕ್ಕಿದಂತಹ ದುಡ್ಡನ್ನ ನಿಮ್ಗೆ ಈ ಉದ್ಘಾಟನೆ ದಿವಸನೇ ರಿಟರ್ನ್ ಮಾಡಬೇಕು ಅಂತೇಳಿ ನಾವು ಮಾತಾಡ್ಕೊಂಡು ಕಾಯ್ತಾ ಇದ್ವಿ. ಅದರಲ್ಲಿ ಹತ್ತು ಸಾವಿರ ರೂಪಾಯಿ ಉಳಿಸಿದೀವಿ. ನೀವು ಕೊಟ್ಟಿರೋ ದುಡ್ಡನ್ನು ಹತ್ತು ಸಾವಿರ ರೂಪಾಯಿ ಉಳಿಸಿದೀವಿ. ಅದನ್ನ ನಿಮಗೆ ಇವತ್ತು ರಿಟರ್ನ್ ಮಾಡ್ತಿದ್ವಿ. ಅದರಲ್ಲಿ ಖರ್ಚು ವೆಚ್ಚ ಎಲ್ಲ ಕಳೆದ್ಬಿಟ್ಟು ಬನ್ನಿ ಇಸ್ಕೊಳ್ಳಿ. ಇದ್ರಲ್ಲಿ ಎಷ್ಟಾಗಿದೆ ಇಸ್ಕೊಳ್ಳಿ. ಹಾಗಾಗಿ ಅದನ್ನ ಯಾವ್ದು ಬಳಸ್ಬೇಕು? ನೆಕ್ಸ್ಟ್ ಮಾರಿಹಬ್ಬ ಬರುತ್ತೆ ನಮ್ಮೂರಲ್ಲಿ, ಯಾವ್ದಾದ್ರು ಬಳಸ್ಬೋದಾ ಅಂದ್ರೆ ನಿಮ್ ಸಂಘದಲ್ಲಿ ಇರೋದನ್ನ ವಾಪಸ್ ಕಸ್ಕೊಂಡು ಹೋಗ್ಬಿಡ್ತೀನಿ, ಇರೋದ್ ಬರೋದ್ ಎಲ್ಲದನ್ನು ಹುಷಾರ್. ಮಕ್ಕಳ ಪ್ರಗತಿಗಾಗಿ, ನಿಮ್ಮ ಗ್ರಾಮದ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗಾಗಿ, ನಿಮ್ಮ ಜ್ಞಾನಾರ್ಜನೆಗಾಗಿ ಅದನ್ನ ಬಳಸಿ. ನೆಕ್ಸ್ಟ್ ಈ ತರದ್ ಏನೇ ಕಾರ್ಯಕ್ರಮಗಳು, ಸಭೆಗಳಿದ್ರೆ ಸಿಂಪಲ್ ಆಗಿ ಇಷ್ಟೊಂದು ಡಿಸ್ಟರ್ಬೆನ್ಸ್ ಆಗಂತ ಜಾಗದಲ್ಲಿ ಕಾರ್ಯಕ್ರಮಗಳನ್ನ ಮಾಡಬೇಡ್ರಿ. ನೀವು ಸೈಲೆಂಟ್ ಕೂರಲ್ಲ ನೋಡಿ, ಅಲ್ಲಿರೋ ಕೋಣ ಸಹಿತ ಕೋರ್ಸ್ಕೊಡ್ತಾ ಇದೆ. ನೀವು ಎಲ್ಲ ಯಾರೋ ನಿಮ್ ಪಾಡಿ ನೀವು ಎದ್ದೋಗೋದು ಬರೋದು, ಮಕ್ಕಳು ಡಿಸ್ಟರ್ಬ್ ಮಾಡ್ತಾರೆ, ನೀವು ಅವ್ರನ್ನ ಸೈಲೆಂಟ್ ಮಾಡಂಗಿಲ್ಲ. ಒಂದು ಡಿಸಿಪ್ಲಿನ್ ಇರಬೇಕು. ಇಂಥ ಮಹಾನ್ ಭಾವರ ಹೆಸರಲ್ಲಿ ಸಭೆಗಳನ್ನ ಸಮಾರಂಭಗಳನ್ನ ಮಾಡ್ತಿದೀವಿ ಅಂದ್ರೆ ಒಂದು ಶಿಸ್ತು ಬದ್ಧತೆ ಇರಬೇಕು, ಸಮಯ ಪ್ರಜ್ಞೆ ಇರಬೇಕು. ನಿಮಗೋಸ್ಕರ ನಾವು ಎಷ್ಟೆಷ್ಟೋ ಕಿಲೋಮೀಟರ್ ಇಂದ ಎಲ್ಲೆಲ್ಲೋ ಕೆಲಸ ಕಾರ್ಯಗಳನ್ನ ಬಿಟ್ಟು ಬಿಟ್ಟು ಇನ್ ಟೈಮಿಗೆ ಬಂದ್ರೆ ನೀವಿನ್ನೂ ರೆಡಿ ಆಗ್ತಿದ್ರಿ ತಲೆ ಬಚ್ಕೊಂಡು. ಅದು ಅಶಿಸ್ತದು, ಶಿಸ್ತಲ್ಲ ಅದು. ಯಾಕಂದ್ರೆ ಇಂಥ ಮಹನೀಯರ ಹೆಸರಲ್ಲಿ ನೀವು ಕಾರ್ಯಕ್ರಮಗಳು ಮಾಡ್ತೀರಿ, ಸಭೆಗಳನ್ನ ಮಾಡ್ತೀರಿ ಅಂದ್ರೆ ಬಹಳ ಶಿಸ್ತುಬದ್ಧವಾಗಿ ಸಮಯ ಪ್ರಜ್ಞೆಯಿಂದ ಮಾಡ್ಬೇಕು. ಹಾಗಾಗಿ ಇನ್ಮೇಲೆ ಯಾಕಂದ್ರೆ ನಿಮ್ಗೆ ಇದೆಲ್ಲ ಹೊಸದನ್ನ ಕಾರಣಕ್ಕೋಸ್ಕರ ನಾವೆಲ್ಲದನ್ನು ಹೊಟ್ಟೆಗೆ ಹಾಕೊಳ್ತೀವಿ, ಬೇಜಾರಾಗಲ್ಲ. ಇನ್ಮೇಲಿಂದ ಮಾಡುವಂತ ಎಲ್ಲ ಕಾರ್ಯಕ್ರಮಗಳು, ಸಭೆಗಳು ಅತ್ಯಂತ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿ ಯಶಸ್ವಿ ಆಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮ ರಿಜಿಸ್ಟ್ರೇಷನ್ ಪತ್ರ ಕೊಡಿ ಕೈಯಲ್ಲಿ.
ಈ ಯು ಶೇಪ್ ಆಗ್ಬೇಕೇನೋ ಮಾಡಿ ಮಾಡಿ.
ಅಂಬೇಡ್ಕರ್ ನೀವು ಕಾಣಿಸ್ತಿದ್ರಿ.
ತೊಂದ್ರೆ ಇಲ್ಲ.
ತಡ್ರಿ ಒಂದೇ ನಿಮಿಷ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ತಥಾಗತ ಗೌತಮ ಬುದ್ಧರವರಿಗೆ, ತಥಾಗತ ಗೌತಮ ಬುದ್ಧರವರಿಗೆ, ತಥಾಗತ ಗೌತಮ ಬುದ್ಧರವರಿಗೆ, ಅವರಿಗೆ, ಮಾತಾ ಸಾವಿತ್ರಿ ಬಾಪುಲೆ ಅವರಿಗೆ, ಮಹಾತ್ಮ ಜ್ಯೋತಿ ಬಾಪುಲೆ ಅವರಿಗೆ, ಮಹಾತ್ಮ ಜ್ಯೋತಿ ಬಾಪುಲೆ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ, ಮಾನ್ಯ ದಾದಾ ಸಾಹೇಬ್ ಕಾನ್ಶಿರಾಮ್ ಸಾಹೇಬರಿಗೆ, ಮಾನ್ಯ ದಾದಾ ಸಾಹೇಬ್ ಕಾನ್ಶಿರಾಮ್ ಸಾಹೇಬ್ ಅವರಿಗೆ ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನ ಮೇಲೆ ಇವತ್ತೇನು ಟಿ ಗೋಪಗೊಂಡನಹಳ್ಳಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಿಳಾ ಸ್ವಸಹಾಯ ಸಂಘವನ್ನ ಉದ್ಘಾಟನೆ ಮಾಡ್ತಾ ಇದ್ರಿ ಮತ್ತು ಇವತ್ತು ಸಂಘವನ್ನ ಲೋಕಾರ್ಪಣೆ ಮಾಡ್ತಾ ಇದ್ರಿ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಹೆಸರಿನ ಈ ಸಂಘಟನೆ ನ್ಯಾಮತಿ ತಾಲೂಕಿನ ಪ್ರತಿ ಹಳ್ಳಿಗಳಲ್ಲೂ ಕೂಡ ಆಗ್ಲಿ. ಯಾಕಂದ್ರೆ ಅಂಬೇಡ್ಕರ್ ಅವರ ಚಿಂತನೆಗಳು ಸಂಘಟನೆಯ ಮೂಲಕ ಆರ್ಥಿಕ ಸಾಮಾಜಿಕ ತತ್ವ ಚಿಂತನೆಗಳನ್ನ ಇಟ್ಕೊಂಡು ಉಳಿತಾಯವನ್ನ ಮಾಡೋದ್ರ ಮೂಲಕ ನಿಮ್ಮ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನ ಸರಿದೂಗಿಸ್ಲಿಕ್ಕೆ ಇವತ್ತು ಬಾಬಾ ಸಾಹೇಬ್ ಹೆಸರಿನ ಮೇಲೆ ಸಂಘ ಕಟ್ತಾ ಇದ್ರಿ. ಇದು ಅತ್ಯಂತ ಯಶಸ್ವಿಯಾಗ್ಲಿ. ಒಂದು ಹಳ್ಳಿಯಲ್ಲಿ ಉದ್ಘಾಟನೆ ಆದಂತಹ ಈ ಸಂಘ ಹಳ್ಳಿಯಿಂದ ದಿಲ್ಲಿಯವರೆಗೆ ದಿಲ್ಲಿಯವರೆಗೆ ತಲುಪ್ಲಿ. ನಿಮ್ಮ ನಿಮ್ಮ ಗ್ರಾಮದಲ್ಲಿ ಇವತ್ತು ನೀವೇನ್ ಮಾಡ್ತಾ ಇದ್ರಿ ಪರಿವರ್ತನಾ ಕಾರ್ಯ, ಈ ಕಾರ್ಯವನ್ನ ಪ್ರತಿ ಅಕ್ಕಪಕ್ಕ ಹಳ್ಳಿ, ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟಕ್ಕೆ ತಲುಪಿ ಅವರು ಕೂಡ ಮಾದರಿಯಾಗಿ ನಿಮ್ಮ ಈ ವ್ಯವಸ್ಥೆಯನ್ನ ಅಥವಾ ನಿಮ್ಮ ಚಿಂತನೆಗಳನ್ನ ಅವರು ಕೂಡ ಅನುಸರಿಸ್ಲಿ, ಫಾಲೋ ಮಾಡ್ಲಿ ಅಂತೇಳಿ ಹೇಳ್ತಾ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಜೈ ಭೀಮ್, ಜೈ ಮಾತಾ ಸಾವಿತ್ರಿಬಾಯಿ ಫುಲೆ, ಜೈ ಭಾರತ್.